Hello guys, good morning, welcome back my YouTube channel. ಇವತ್ತು ನಮ್ದು ಹೊಲ್ದ, ನಮ್ಮ ಹೊಲ್ದಾಗ ಎಷ್ಟು ಬೆಳೆ ಅದ ಅಂತ ಪೂರಾ ಎಲ್ಲ ವಿಡಿಯೋ ತೋರಿಸ್ತೇವೆ ಇವತ್ತ ನೋಡ್ರಿ ಎಲ್ಲರೂ. ತೋಲ್ ಹಾಕಿದೆ, 2 ಎಕರೆ ಹೊಲ್ದಾಗ ತೋಲ್ ಬೆಳೆ ಬೆಳೆಸಿದೆ ನೋಡ್ರಿ. ಇದೀಕ ಉಳ್ಳಗಡ್ಡಿ ನಾರ್ ಮನ್ನೆ ಹಚ್ಚಿದೆವು. ಉಳ್ಳಗಡ್ಡಿ ನಾರ್ ಎಲ್ಲ ಹತ್ಕೊಂಡ, ಚಂದ ಹತ್ಕೊಂಡ, ಹೊಲ ತುಂಬ ಎಲ್ಲೆಲ್ಲ ಹತ್ಕೊಂಡ ಪೂರಾ. ಒಂದೇ ಬಾತಲೋಗಿಲ್ಲ ಹೊಲಕ್ಕ ಹರ್ಕೊಂಡ್ ಹೋಗ್ಯದ ನೋಡ್ರಿ. ಹಂಗ ಹರ್ಕೊಂಡ್ ಹೋಗಿನ ಜಾಗಲಿನೇ ಯಾವ ಹೋಗ್ಯಾವೇನೋ ಒಂದೊಂದು ನೀರ್ ಹೆಚ್ಚಿಗೆ ಬಿಟ್ಟಿನ ಕಡೆ ಹರ್ದ ಹಂಗ. ಇದ್ರಾಗೆ ಉಳ್ಳಗಡ್ಡಿ ನಾರಿನಾಗ ಇಲ್ಲಿ ಜರ್ಮನ್ ಅದ, ಆಚಕ ಅದು ಅಲ್ಲಿ ಅದು ಕಾಣತ್ ನೋಡು ಹಚ್ಚುಗ, ಅದು <clears throat> ಚಾಂದನಿ ಹೂವ ಅದ. ಅದೇ ಆಗ್ಯದ, ಜರ ನೆಗಡಿ ಆಗ್ಯದ, ಗೋಲಿ ತಿನ್ಕೊಂಡಿದ್ದೆ, ಬಟ್ ತಿಲ್ಲಕ್ ನೆನ್ಪ್ ಬಂದಿಲ್ಲ. ಅಲ್ಲ ಕೂಡ ನಂಗ್ ಗೋಲಿ ನೀರ್ ಬೀಳೋದು ನೋಡ್ರಲ್ಲಿ. ಸ್ಪ್ರಿಂಕ್ಲರ್ ಹಚ್ಚನ್ ನಿನ್ ತಂದೆ, ಸ್ಪ್ರಿಂಕ್ಲರ್ ಎಲ್ಲ ಫಿಟ್ ಮಾಡಿ ಸ್ಪ್ರಿಂಕ್ಲರ್ ಹಚ್ಚನ್ ಇವತ್ತ. ನೋಡ್ರಿ, ಸ್ಪ್ರಿಂಕ್ಲರ್ ಹಚ್ಚಿದಾಗ ಸ್ಪ್ರಿಂಕ್ಲರ್ ನೀರ್ ಹೆಂಗ ಹಾರ್ಲತ್ತ ನೋಡ್ರಿ. <laughs> ಆಚಕ್ ಆಚಕ್ ಹೋಯ್ತೇನ. ಇಕ್ಕ ಈ ಹೊಲ್ದಾಗ ಟಗರ್ ಅದ ನೋಡ್ರಿ ಇದಕ್ಕ. ಇದು ಟಗರ್ ಅಂತ ಹೂವ. ಈಗ ಇಲ್ಲಿ ಇದು ಉಳ್ಳಗಡ್ಡಿ, ಅದು ಉಳ್ಳಗಡ್ಡಿ ನಾರು, ಅದು ಉಳ್ಳಗಡ್ಡಿ ಐತ. ಇದು ದಡ್ಡಿಗುಂಟ ಆಚಕ್ ಒಂದ್ ಸೈಡ್, ಈಚಕ್ ಒಂದ್ ಸೈಡ್ ಉಳ್ಳಗಡ್ಡಿ ಹಚ್ಚಿಂದವ. ಯಾಕಂತಂದ್ರ ಇವು ಚಂಡ್ ಮಾಡ ಕಡೆಂದು. ಇವು ಚಂಡ್ ಆದವು ಅಂತಂದ್ರ ಬೀಜ ಬರ್ತಾವ. ಇಲ್ಲಿ ಬೀಜ ಬಿಟ್ಟಿಂದಿವಿ ಅದ, ತೋರಿಸ್ತೇವೆ ಬರ್ರಿ. ಇಲ್ಲಿ ನೋಡ್ರಿ ಅಕ್ಕ, ಉಳ್ಳಗಡ್ಡಿ ಮೊಳಕಿ ಬಂದಿನ ಉಳ್ಳಗಡ್ಡಿ ಮನ್ಯಾಗ ಇರ್ತಾವಲ್ಲ, ಮೊಳಕಿ ಬಂದಿನ ಉಳ್ಳಗಡ್ಡಿ ತಂದು ಊರೂರ ಈ ಟೈಪ್ ಆಯ್ತಾವ. ಇವೇನ್ ಒಂದ್ 3 ತಿಂಗಳದಾಗ ಎಲ್ಲಾನೇ ಕೈಲಿ ಬಿಟ್ಟುದ್ ನೋಡ್ರಿ ಅಕ್ಕ, ಚಂದ ಈಗ ಈಗ. ಇದು ಚಂಡ್ ಇನ್ನದೇ ಸಣ್ಣದ, ಇನ್ನ ದೊಡ್ಡದೈತದ, ದೊಡ್ಡದಾಗ ಇನ್ನ ಚಂದ ಬಿಡ್ತದ. ಈಗ ಇದು ಇಲ್ಲೊಂದ್ ಸ್ವಲ್ಪ ಹಚ್ಚಿಂದ ಅಲ್ಲ ಆಚೆ ಉಳ್ಳಗಡ್ಡಿ ಇದೆ, ಈಚೆಗೆ ಅಲ್ಲಿ ಆ ಕೊನೆ ಸಾಲಕ್ಕೆ ಒಂದ್ ಥೋಡೆ ಉಳ್ಳಗಡ್ಡಿ ಊರಿಂದವ, ಅಲ್ಲಿ ಬಿ ಚಂಡ್ ಬಿಟ್ಟುದ್ ಮೋಸ್ಟ್ಲಿ ನಂಗೆ ಅನ್ಸ ಮಟ್ಟಿಗೆ ಅದು ಬಿ. ಈಗ ಇಲ್ಲಿ ನಮ್ಮ ಹೊಲ್ದಾಗ ಪಂಚ ಪಾಂಡವ್ರದ್ದು ಇದು ಕೂಡ್ಸಿದ ನೋಡ್ರಿ, ಎಳಮಸಿ ಹಬ್ಬಕ್ಕೆ ಇಲ್ಲೇ ಮಾಡಿದೆವು. ಈಗ ಇದು ಕಡ್ಡಿ ಅದ ನೋಡ್ರಿ ಇಷ್ಟಿಕ ಎರಡು, ಇದು ಒಂದು ಮುಂಬು, ಇದು ಒಂದು ಮುಂಬು, ಎರಡು ಮುಂಬು ಕಡ್ಡಿ ಅದ ಇದು. ಇದು ಮನೆ ಊಟ ಮಾಡೋ ಕಡೆಂದು. ಮತ್ತೆ ಈಗ ಇಲ್ಲಿ ಇದಕ್ಕ ತೊಗರಿ ಅದ ನೋಡ್ರಿ ಅಕ್ಕ. ತೊಗರಿ ಎಷ್ಟ್ ಸಾಲ ಅದ? ನಾಲ್ಕು ಸಾಲ ಅದ. ನಾಲ್ಕು ಸಾಲ ಐದ್ ಸಾಲ ಅದ. ಒಂದ್, ಎರಡ್, ಮೂರ್, ನಾಲ್ಕು, ಐದ್ ಸಾಲ ತೊಗರಿ ಅದ ಇದು. ಮತ್ತೆ ಇಲ್ಲಿ ನೋಡ್ರಿ ಅಕ್ಕ, ಮನೆಗೆ ಊಟ ಮಾಡೋ ಕಡೆಂದು <clears throat> ಇದು ಅಲ್ಲಿ ಉಳ್ಳಗಡ್ಡಿ ಹಾಕಿದೆವು, ಇದು ಬೆಳಗಡ್ಡಿ. ಇಷ್ಟು ಸಾಕಾಯ್ತು. ಆಲ್ಮೋಸ್ಟ್ ಅಲ್ಲಿ ಒಂದ್ 6 ತಿಂಗಳು ಪೂರ್ತಿ ಆಗಾರ ಆಯ್ತದ. ಇದು ಬೆಳಗಡ್ಡಿ ಅದ ನೋಡ್ರಿ. ಇದು ಎಷ್ಟ್ ಚಂದ ಬಂದಲ್ಲ. ಇದು ಒಂದ್ 10-15 ದಿವ್ಸ ಬಿ ಇಲ್ಲಿ ಇದು ಬೆಳಿ ಎಷ್ಟ್ ಭಾರಿ ಬಂದದ ನೋಡ್ರಿಲ್ಲ. ನಮ್ಮ ಹೊಲಕ್ಕ ಉಳ್ಳಗಡ್ಡಿ ಬೆಳಗಡ್ಡಿ ತೋಲ್ ಭಾರಿ ಬೆಳಿತಾವಂತ. ಮತ್ತೊಂದ್ ಚೀಸ್ ನಮ್ಮ ಹೊಲ್ದಾಗ ಎಲ್ಲಕ್ಕಿಂತ ಭಾರಿ ಬೆಳೆದ ಅಂತಂದ್ರ ಬೆಂಬೀಜ, ಬೆಂಬಕಾಯಿ ಎಲ್ಲಕ್ಕಿಂತ ಭಾರಿ ಬೆಳೀತದ ನಮ್ಮ ಹೊಲ್ದಾಗ. ಬಟ್ ಅದಕ್ಕ ನಮ್ಮ ಕಡೆ ಇದರ ಹಂದಿ ಎಳ್ಳಿಗಳು ಹೆಚ್ಚಿಗವ, ಆಗಲ್ದ ಅಂತೇಳಿ ಹಾಕಿಲ್ಲ. ಯಾಕಂದ್ರ ಹಂದಿಗಳದು ತೋಲ್ ಕಾಟ ಅದ. ಅಲ್ಲಿ ಅದು ಒಂದು ಬುಟ್ಟಿ ಕಾಣತ್ತ, ಬೆಳ್ಳನ್ ಬುಟ್ಟಿ, ಅದ್ರ ಬಾಜು ತೆಂಗಿನ ಗಿಡ. ಒಂದೇ ಜಾಗದಾಗ ಎರಡು ಸಲ ತೆಂಗಿನ ಗಿಡ ಹಾಕಿದೆ. ಎರಡು ಸಲ ಹಂದಿ ಬಂದು ಬುಡ್ ದರ್ಸಿಲ್ ಹೊಡೆದು ಕೆತ್ಕೊಂಡು ಹೋಯ್ದು. ಅಲ್ಲಿ ಕಾಣದ ಬೇವಿನ ಗಿಡ, ಅಲ್ಲಿ ಆ ಬೇವಿನ ಗಿಡ ಕೆಳಗ್ ಹೋಗಿ ಕುಂತಿ ತಿಂದದ ಅದು. ಇಲ್ಲಿಂದ ಕಿತ್ಕೊಂಡು ಹೋಗಿ ಅಲ್ಲಿ ಹೋಗಿ ಕುಂತ ತಿಂದದ. ಈಗೆಲ್ಲ ಅದ ನೋಡ್ರಿ ಮೆಂತಿ ಇದೆ ಈಗ.
ಮೆಂತೆ ನೋಡ್ರಿ, ಇದು ಬಿ ಅಷ್ಟೇ ಸೇಮ್, ಅದು ಹಚ್ಚಿನ ದಿನ ಇವು ಬಿ ಹಾಕಿದೆವು. ಒಂದು ಇವು ಇನ್ನೊಂದು 15 ದಿನಕ್ಕೆ ಇವು ಹೆಚ್ಚು ಕಮ್ಮಿ ಕಡಿಲಕ್ಕೆ ಬರ್ತದ. ಮನೆಗುಂಬ ಪೂರ್ತಕ್ಕೆ ಹಾಕೊಂಡಿದ್ದೇವೆ. ಇದೇನು ಹೆಚ್ಚು ಏನು ಮಾರ ಕಡೆಂದು ರೊಕ್ಕ ಮಾಡೋ ಕಡೆಯಿಂದ ಹಾಕಿಲ್ಲ, ರೊಕ್ಕ ಮಾಡೋ ಕಡೆಯಿಂದ ಹಾಕಲ್ಲ. ಉಳ್ಳಾಗಡ್ಡಿ ಹೂವು ಅದ. ಇದು ಮನೆಗೆ ಉಂಬ ಕಡೆಂದು. ನೋಡ್ರಿ, ತೊಗರಿ ಅದ. ಕೆಲವ್ರಿ ಇದು <clears throat> ಅವ್ರಿ ಅದ. ಇದ್ರ ಒಂದೊಂದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಪಲ್ಯದವ್ರ ಕಬಿ ಅದ. ಮನೆಗೆ ಉಂಬ ಕಡೆಂದು ಒಂದು ಥೋಡೆನೆ ಹಾಕಿರ, ಅದು ಬಿ ಏನು ತೋಡೆ ಹಾಕಿಲ್ಲ. ಇದು ಟಗರ್, ಇದು ಆಲ್ರೆಡಿ ಒಂದ್ಸಲ ತೋರಿಸಿದೆ ಪೈಲ ಬಿ. ಇದು ಟಗರ್, ಇದು ಮೊದಲಿನ ಇವಾಗ ಚಂದ ಬೆಳ್ದ ನೋಡ್ರಿ ಒಂದು 15 ದಿನದಾಗ. ಇದು ಟಗರ್. ಮತ್ತೀಕ ಇಲ್ಲದ ನೋಡ್ರಿ ಇದು ಈಗ ಇದು ಗುಲಾಬಿ ಹೂವ, ಗುಲಾಬಿ ಹೂವದ ಮೊಳಕೆ ಇದು ಗಿಡ. ಇಲ್ಲಿ ಬಿ ಅದ ನೋಡ್ರಿ ಇದು. ಇದು ಹಿಂಗ ಇಲ್ಲಿಂದ ಹಿಡಿದು ಅಲ್ಲಿ ತನ ಗುಲಾಬಿ ಹೂವ ಅದ. ಇಲ್ಲಿ ಬೆಳೆದು ನೋಡ್ರಿ. ಇದು ಕಸಿ ಮಾಡಿದ್ರಾಗಿಂದ ಬೆಳೆದಿಲ್ಲ, ಇದು ಕಸಿದ ಕೆಳಗಿಂದ ಬೆಳೆದು. ಇದು ಮೋಸ್ಟ್ಲಿ ಇದಕ್ಕ ಗುಲಾಬಿ ಹತ್ತಲು ಇದಕ್ಕ. ಅದು ಎಲ್ಲಿ ಬೆಳಿಬೇಕು ಅಂತಂದ್ರ ಇಲ್ಲಿ ಕಸಿ ಮಾಡಿಂದ ಅದ ನೋಡ್ರಿ. ಇಲ್ಲ ಅದ ನೋಡ್ರಿ, ಇಲ್ಲಿ ಇದು ಕಾಣದ, ಇದು ಬೆಳಿಬೇಕು, ಇದು ಬೆಳೆದಿಲ್ಲ, ಅದು ಬೆಳೆದು. ಮೋಸ್ಟ್ಲಿ ನಂಗೆ ಅನ್ಸೋ ಮಟ್ಟಿಗೆ ಇದಕ್ಕೆ ಗುಲಾಬಿ ಹತ್ತಲು, ಅದು ಇಲ್ಲಿ ಬೆಳೆದ್ರೆ ಗುಲಾಬಿ ಹತ್ತೋ ಖಾಲಿ ಹೂವ, ಇಲ್ಲಾಂದ್ರೆ ಹತ್ತಲು. ನೋಡಿ, ಇದು ಲಾಸ್ಟ್ ತನಕ ಕಸಿ ಮಾಡಿಂದ ಅದ, ಹತ್ತು ಹತ್ತ ಮೋಸ್ಟ್ಲಿ. ಹಾ, ಇದು ಲಾಸ್ಟ್ ತನಕ ಇಲ್ಲಿ ತನದ ನೋಡಿ, ಇಲ್ಲಿ ತನದ ನೋಡಿ ಕಸಿ ಮಾಡಿಂದಿಕ. ಇಲ್ಲಿ ಕಾಣದ ಸೆಂಟರ್ದಾಗ ಇದು ಕಸಿ ಮಾಡಿಂದ ಇಲ್ಲಿ ತನದ. ಮೋಸ್ಟ್ಲಿ ಹತ್ರ ಹತ್ಬೋದು ಇದಕ್ಕೆ ಬಿ, ಮತ್ ಬಿ ಗ್ಯಾರಂಟಿ ಇಲ್ಲ ಅದ್ರದ್ದು. ಇಲ್ಲಿ ಬಂದದ್ ನೋಡ್ರಿ ಇದು ಕಸಿ ಮಾಡಿಂದ, ಕಸಿ ಮಾಡಿಂದು ಹಿಂಗಿರ್ತದ ನೋಡ್ರಿ ಎಲಿ ಈಗ. ಕಸಿ ಮಾಡಿಂದ ಎಲಿ ಹಿಂಗ್ ಬಿಡ್ತದ. ಇದು ಇದ್ರ ಕೆಳಗೆ ಇಲ್ಲಿ ಬಿಟ್ಟು ಮುರ್ ತೋರಿಸ್ತೈತಲ್ರಿ. ಇದು ಕಸಿ ಮಾಡಲ್ದದ, ಅದ್ರ ಕೆಳಗ್ ಬೆಳೆದಿಂದ ಇದು. ಇದಕ್ಕ ಹೂವ ಹತ್ತಲ್ಲ, ಇದು ದೊಡ್ಡದು ಬೆಳೀತು, ಗಿಡ ಬೆಳೀತು ಅಷ್ಟೇ, ಗಿಡ ಕಾಣಿಸ್ತದ ಅಷ್ಟೇ ಅದ್, ಬಟ್ ಅದಕ್ಕೆ ಹೂವ ಆಗಲು. ಹೆಂಗ್ ಹಚ್ಬೇಕಿತ್ತು ಗುಲಾಬಿ ಹೂವ ಅಂತಂದ್ರ ಈ ಟೈಪು ಉದ್ದಕ್ಕ ಬೋದ್ ಕೊಯ್ದು ಹಚ್ಬೇಕಿತ್ತು. ಬಟ್ ನಮ್ ಬಾಬರ್ ಏನ್ ಮಾಡ್ಯಾರ, ಹಿಂಗ ಇದು ನೀರ್ ಚಂದ ಉಂಟು ಅಂತೇಳಿ ಹಾವಿನ ಮಡಿ ಮಾಡ್ಯಾರ. ಇಲ್ಲಿ ಕಾಣದ ನೋಡ್ರಿ, ಹಿಂಗ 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 ಇದು ಹಾವಿನ ಮಡಿ ಮಾಡ್ಯಾರ. ಒಂದೊಂದ್ ಜಾಗಲಿ ಹೆಂಗಾಗ್ಯದ ಇಲ್ಲಿ ನೋಡ್ರಿ, ಇಲ್ಲಿ ಬೋದಿನ ಇಲ್ಲಿ ಬಂದು ಬೋದಿನಾಗ ಬಂದು. ಬಟ್ ಇಲ್ಲಿ ಇದ್ರ ಮುಂದಿನ ನೋಡ್ರಿ ಅಳತಿ 3 ಫೀಟಿಗೆ ಒಂದ್ ಹಚ್ಬೇಕು ಇವು ಹಿಂಗ ಉದ್ದಕ್ಕ. ಇದು ನೋಡ್ರಿ, ಇದು ಅಳತಿ, ಇದು 3 ಫೀಟಿಗೆ ಒಂದ್ ಅಲ್ಲಿಂದ ಇಲ್ಲಿಗೆ ಅಳತಿ ಮಾಡ್ಕೊಂಡು 3 ಫೀಟ್ ಅದ. ಇದು ಹೊಡ್ಡಿನ ಮ್ಯಾಲ ಬಂದು ನೀರು ಟೆಗ್ಗಿನಾಗ ಹೋಯ್ತಾವ. ಹಂಗಾಗಿ ಇದಕ್ಕ ಬರಬರ್ ನೀರ್ ಸಿಗಲ್ದು. ಬಟ್ ಇದಕ್ಕ ಸಿಕ್ಕ್ಯಾವ ನೀರು, ಇದು ಚಂದ ಬೆಳ್ದದ. ಬಟ್ ಅದ್ ಕಡೆ ಅಲ್ಲೊಂದ್ ಸಾಲ ಅದು ಪೈಪ್ ಲೈನ್ ಒಯ್ದಿನ ಸಾಲ ಅದ, ಅಲ್ಲಿ ಜರ ಕಲ್ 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 ಕಾಣತ್ತ ನೋಡ್ರಿ ಅಲ್ಲಿ, ಅದು ಬಿ ತೋರಿಸ್ತೇ ಬರ್ರಿ. ಅಲ್ಲಿ ನೀರ್ ಅದಕ್ಕೆ ಬರಬರ್ ಇದಾಗಿಲ್ಲ, ಮಣ್ಣೆಲ್ಲ ಬುಡ್ದಾಗ ಹೋಗ್ಯದ, ಕಲ್ಲೆಲ್ಲ ಮ್ಯಾಲ ಬಂದ, ಹಂಗಾಗಿ ಬೆಳೆದಿಲ್ಲ. ಈಗ ಇದು ಮೋಸ್ಟ್ಲಿ ಕಸಿ ಮಾಡಿಂದ ಐತಿರ್ಬೇಕು. ಇದಕ್ಕೂ ಬಿ ಹತ್ತಿರ ಹತ್ತ ಇಲ್ದಿರಲ್ಲ, ಬಟ್ ಇದಕ್ಕೆ ಕಂಪಲ್ಸರಿ ಹತ್ತ ಹೂವ ಆಲ್ರೆಡಿ ಹತ್ತಿರ್ಬೇಕು. ನಿನ್ನೆ ಏನೋ ನಮ್ಮ ಅಣ್ಣನ ಮಕ್ಕಳು ಒಂದ್ ಐದಾರು ಹೂವಗಳು ಕಡ್ದಕ್ಯಾವ.
ಕಡ್ಕೋತಾ ಇದ್ರೆ ಚಂದ ಕಡಿಬೇಕು, ಕಡದ್ರೆ ಚಂದ ಬೆಳಿತಾ, ಇಲ್ಲ ಅಂದ್ರೆ ಬೆಳೆಯಲ್ಲ. <clears throat> ಕೆಲವ್ರಿಗೆ ಹೆಚ್ಚಾಗಿನೂ ಹಿಂಗ ನೆಲ್ದಾಗ ಹುಳಿದೆ ನೋಡ್ರಿ ಇದು. ಇದು ನೆಲ್ದಾಗ ಹುಳುರ ಮತ್ತೆ ಇದು ಚಂದ ಬೆಳೀತದ, ಬೇರೆಲ್ಲ ನೆಲ್ದಾಗ ಹಾಕ್ತದ. ಇಲ್ಲ ನಾವು ಹಂಗೆ ಪಾಕೆಟ್ದಾಗ ಇದ್ದೇವು ಅಂತಂದ್ರೆ ಬೇರೆಲ್ಲ ಪಾಕೆಟ್ಗೆ ಸುತ್ಕೋತದ, ಅದು ಊರ ಟೈಮಿನಾಗ ಪ್ರಾಬ್ಲಮ್ ಆಯ್ತದ ಅದ್ರಲ್ಲಿಂದ. ಹೆಂಗಂತಂದ್ರ ಈಗ ಅದು ಪಾಕೆಟ್ ಸುತ್ತ ಪಾಕೆಟ್ ಉಚ್ಚ ಪರಿ ಪಾಕೆಟ್ಗೆ ಜೊಗ್ ಅದು ಇರ್ತದಲ್ಲ, ಹಂಗೆ ಪಾಕೆಟ್ ಮೆತ್ತಿ ನಾವು ಪಾಕೆಟ್ ಬಿಚ್ಚ ಪರಿ ಏನಿರ್ತದ ಅದು ಹಿಂಗೆ ಒಡೆದೋಯ್ತು. ಹಿಂಗೆ ನಿಮ್ಗೆ ತೋರಿಸ್ತೇ ತಾಡ್ರನ. ಹಿಂಗಿರ್ತಲ್ಲ, ಇದಕ್ಕ ಸುತ್ಕೋಯ್ತು ಅಂತಂದ್ ಇದಕ್ಕ ಸುತ್ಕೋತು ಬೆಳಿ ಎಲ್ಲ ಬೇರೆ ಇಲ್ಲಿ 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 ತೂತ್ ಹಾಕ್ಯದ ನೋಡ್ರಿ. ಇದ್ರಾಗಿನ್ ಹೊರಗೆ ಬಂದು ಸುತ್ಕೋದು. ಹಿಂಗಿದು ಹರಿದ ಹಿಂಗೆ ಉಚ್ಚ ಟೈಮಿನಾಗ ಏನ್ ಮಾಡ್ದ ಅಂದ್ರೆ ಬೇರು ಮಣ್ಣು ಎಲ್ಲ ಎಲ್ಲ ಇದ್ರ ಸಂಗಟೆ ಹೊರಗೆ ಬರ್ತದೆ, ಖಾಲಿ ಫಂಟಿ ಒಂದೇ ಉಳಿತದ. ಹಂಗಾಗಿ ಗಿಡ ಫೇಲ್ ಆಯ್ತಾ. ಹಂಗ ಮಾಡ್ಬೇಡ್ರಿ ಯಾರು ಭೀ. ಇಲ್ಲಿ ನೋಡ್ರಿ ಹೂವ ಈಗ ಇದು ಕಸಿ ಮಾಡಿಂದದ, ಇದು ಅದ್ರ ಕೆಳಗ್ ಬೆಳೆದಿಂದದ, ಇಲ್ಲ ಇದು ಅದ್ರ ಮ್ಯಾಲ್ ಬೆಳೆದಿಂದದ, ಕಸಿ ಮಾಡಿಂದ್ರ ಮ್ಯಾಲ್ ಬೆಳೆದಿಂದದ. ಇದು ಮುಳ್ಳು ಅನ್ಗಡ್, ಇದಕ್ ಮುಳ್ಳವ ಯಪ್ಪ. ಏನೋ ಫಾರ್ಮಿಂಗ್ದಾಗ ಮುಂದ್ ಲೈಫ್ ಅದ ಅಂತೇಳಿ ಬಂದಿದೆ, ಎಲ್ಲ AI ಬಂದದ ಈಗ. ಇದಕ್ಕೆ ಹೂವ ಸಾಯಸ್ತನ ಬೆಳೆಸ್ರಿ, ಅದಕ್ಕೆ ಹೂವ ಹತ್ತಲ್. ಇದಕ್ಕೆ ನೋಡ್ರಿ ಇದು ಮಗ್ಗಿ ಬಿಟ್ಟು ನೋಡ್ರಿ, ಏಟ್ ಚಂದ ಬಿಟ್ಟು ನೋಡ್ರಿ. ಇದು ನಾಳೆಗೆ ಪೂರಾ ಬಿಸ್ತು, ನಾಳೆ ಬಿ ತೋರಿಸ್ತೆ, ಪೂರಾನೇ ಬಿಸ್ತು ಇದು ನಾಳೆಗೆ ಹೂವ. ಕೈ ಈಗ ಹಿಂಗಿಕ ಹಿಂಗೆ ಹೊಡ್ಡಿ ಮೇಲೆ ಬಂದಿಂದಕ್ಕ ನೀರ್ ಸಿಗಲ್ದಕ್ಕ ಇವು ಒಣಗೋಗ್ಯಾವ ಹಿಂಗಿಕ. ಹಿಂಗ ಯಾರ್ ಬಿ ಹಚ್ಬೇಡ್ರಿ. ಯಾರ್ ಬಿ ಮುಂದ್ ಗುಲಾಬಿ ಹೂವ ಹಚ್ಚ ಇದ್ರ ಹಿಂಗ ಒಂದ್ ಕಡಿ ಲೈನ್ ಹಿಂಗಕ ಇದು ಹೆಂಗ್ ಬಂದ್ ನೋಡ್ರಿ, ಹಿಂಗ ಕಡಿ ಬೋದ್ ಕೊಯ್ರಿ, 3 ಫೀಟಿನ ಒಂದ್ ಬೋದ್ ಕೊಯ್ರಿ ಟ್ರ್ಯಾಕ್ಟರ್ಲಿಂದ, ಟ್ರ್ಯಾಕ್ಟರ್ಲಿಂದ ಕೊಯ್ಲಿ, ಎತ್ತಲಿಂದ ಕೊಯ್ರಿ, ಅದ್ರ ಬಿ ಕೊಯ್ಲಿ. 3 ಫೀಟಿಗೆ ಒಂದ್ ಬೋದ್ ಕೊಯ್ರಿ. ಹಿಂಗ್ ನಡಬಂತ್ರ 6 ಫೀಟ್ ಇರ್ಬೇಕು, ಹಿಂಗ್ ಉದ್ದಕ್ 3 ಫೀಟ್ ಇರ್ಬೇಕು. ತೆಗ್ಗಿನಾಗ ಹಚ್ಚ್ರಿ ಗಿಡಗಳು, ಹೊಡ್ಡಿಗೆ ಹಚ್ಬೇಡ್ರಿ, ಹೊಡ್ಡಿಗೆ ಹಚ್ಚ್ರ ಆಗಲು ಒಂದೊಂದು ಹೋಯ್ತಾವ. ನಮ್ಮ ಹೆಂಗ್ ಹೋಗಿ ಹಂಗ ನಿಮಗ್ ಬಿ ಹೋಯ್ತಾವ, ಹೋಗಿಸ್ಕೋಬೇಡ್ರಿ ಯಾರ್ ಬಿ ಬೆಳಿ ಚಂದ ಬೆಳೆಸ್ಕೋರಿ. ಅಲ್ಲಿ ಹಿಡಿದು ಇಲ್ಲಿ ತನಕ ಗುಲಾಬ್ ಅದ, ಇದರ ಹಚ್ಚಕ್ ಟಗರ್ ಅದ, 300 ಗಿಡ ಹಚ್ಚಿದ ಟಗರ್, ಟಗರ್ ಬಿ ಎಲ್ಲ ಯಾರೋ ಒಂದ್ ನಾಲ್ಕೈದು ಮೊಳಕೆಗಳ ಕೆತ್ತಿ ಬೆಡ್ಸಕ್ಯಾವ. ನೀರ್ ಹೊಂಟ ನೋಡ್ರಿ. ಏನೋ ಒಂದ್ ಅಗ್ರಿಕಲ್ಚರ್ದಾಗ ಮುಂದ್ ಲೈಫ್ ಅದ, ಅಗ್ರಿಕಲ್ಚರ್ ಫ್ಯೂಚರ್ ಅದ ಅಂತ ಅಗ್ರಿಕಲ್ಚರ್ ಫೀಲ್ಡಿಗೆ ಬಂದೆ. ಬಟ್ ನೀವು ಯಾರೇ ಬರ್ಬೇಕಾದ್ರೆ ತೋಲ್ ಲೆಕ್ಕ ಹಾಕೊಂಡು ಬರ್ರಿ ಅಗ್ರಿಕಲ್ಚರ್ ಫೀಲ್ಡಿಗೆ. ತೋಲ್ ಮೆಹನತಿ ಮಾಡ್ಬೇಕಾಯ್ತದ, ತೋಲ್ ಹೈರಾಣ ಆಯ್ತದ. ಈ ಸ್ಪ್ರಿಂಕ್ಲರ್ ಹಚ್ಚಿನ ಮೇನ್ ರೀಸನ್ ಅಂತಂದ್ರ ಹಿಂಗ ನಾವೀಗ ಬೋದಿಗೆ ನೀರ್ ಬಿಟ್ಟೆವು ಅಂದ್ರ ಹೊಡ್ಡಿನ ಮೇಲೆ ಇದ್ದಿಂದು ಬೆಳಿಗ್ಗೆ ನೀರ್ ಸಿಗಲ್ಲ. ಈಗ ಹೊಡ್ಡಿ ಮೇಲೆ ಅದಂತ ತಿಳ್ಕೊರಿ ಯಾವ್ದೋ ಒಂದು ಹೂವ ಈ ಟೈಪಿಗೆ ಇದು ಈಗ ಹೊಡ್ಡಿ ಮೇಲೆ ಅದ ನೋಡ್ರಿ ಈಗ ಇಲ್ಲಿ ಕಾಣದಕ್ಕ ಇದು ಹೊಡ್ಡಿ ಮೇಲೆ ಅದ. ಹಿಂಗ್ ನಾವು ಇದಕ್ಕೆ ನೀರ್ ಬಿಟ್ಟೆವು ಅಂತಂದ್ರೆ ಇದಕ್ಕೆ ಹೊಡ್ಡಿ ಮೇಲೆ ಇದ್ದಿಂದಕ್ಕ ನೀರ್ ಸಿಗಲ್ಲ ಹೊಂಟಾವ್. ಹಂಗಾಗಿ ಹಿಂಗ್ ಸ್ಪ್ರಿಂಕ್ಲರ್ ಹಾರ್ಸೋದು, ಯಾಕಂದ್ರೆ ಹೊಡ್ಡಿ ಮೇಲೆ ಇರ್ಲಕ್ ಟೆಗ್ ಮೇಲೆ ಎಲ್ಲೇ ಇರ್ಲಕ್ ನೀರ್ ಹೋಯ್ತಾವ ಎಲ್ಲ ಕಡೆ ಅಂತ ಹಂಗೆ ಸ್ಪ್ರಿಂಕ್ಲರ್ ಹಾರ್ಸ್ಲದ್ದೆ. ಬಟ್ ಹಿಂಗ್ ಹೂವಿನ ಗಿಡದಾಗ ಹೆಚ್ಚಿಗೆ ಸ್ಪ್ರಿಂಕ್ಲರ್ ಹಾರಿಸ್ಬಾರ್ದು, ಯಾಕಂದ್ರೆ ಹುಲ್ ತೋಲ್ ಬೀಳ್ತದೆ ರೀ ಹೂವಿನ ಗಿಡದಾಗ ಸ್ಪ್ರಿಂಕ್ಲರ್ ನೀರ್ ಬಿಟ್ರ. ಹೂವಿನ ಗಿಡದಾಗ ಬೋದ್ ಕಡಿ ಬೋದ್ ಕೊಯ್ದು ಬೋದಿಗೆ ನೀರ್ ಬಿಡ್ಬೇಕು, ಹುಲ್ ಕಮ್ಮಿ ಬೆಳೀತದೆ. ಯಾಕಂದ್ರೆ ನಡಮಂತ 6 ಫೀಟ್ ಗ್ಯಾಪ್ ಇರ್ತಲ್ಲ, 6 ಫೀಟು, ಅದ್ರಾಗ ಏನ್ ಬಿ ಬೆಳೆ ಬೆಳೆಸ್ಲಕ್ ಆಗಲ್ಲ ನಿಮಗೆ.
ಅದ್ರಾಗ ಏನು ಬೆಳೆ ಬೆಳೆಸ್ರಿ ಹೂವಿನ ಗಿಡಗಳಿಗೆ ಗಾಳಿ ಹತ್ತಾಯ್ತು ಮತ್ತು ಹೂವಿನ ಗಿಡಗಳು ಹೋಯ್ತಾ. ಇಷ್ಟು ಇನ್ವೆಸ್ಟ್ಮೆಂಟ್ ಹೂವಿನ ಗಿಡದಾಗ ಹಾಕಿ ಮತ್ತೆ ಏನಾರ ಬೆಳೆ ಹಾಕಿದ್ರೆ ಇದು ಭೀ ಹಾಳಾಯ್ತದ, ಅದು ಭೀ ಹಾಳಾಯ್ತದ. ಯಾರು ಭೀ ಹಂಗೆ ಮಾಡಬೇಡ್ರಿ. ಒಂದೇ ಬೆಳೆ ಬೆಳೆಸ್ರಿ, ಚಂದ ಬೆಳೆಸ್ರಿ, ಕಂಪಲ್ಸರಿ ಪ್ರಾಫಿಟ್ ಇರ್ತದ. ಇವತ್ತಿಗೆ ಇಷ್ಟು ಸಾಕು ಇನ್ಫಾರ್ಮೇಶನ್. ಬಾಕಿ ಇನ್ನೊಂದು ಥೋಡೆ ನಾಳೆಗೆ ಹೇಳ್ತೆ. ನಾಳೆಗೆ ಭೀ ನೋಡ್ರಿ, ನಾಳೆಗೆ ಇದಕ್ಕಿಂತ ಇಂಟ್ರೆಸ್ಟಿಂಗ್ ವಿಡಿಯೋ ಮಾಡ್ತೆ, ಚಂದ ಮಾಡ್ತೆ. ಅಂದ್ರೆ ಎಷ್ಟೆಷ್ಟು ಫಾರ್ಮಿಂಗ್ ಹೆಲ್ಪ್ ಆಗಬೇಕು ಅಂತ ವಿಡಿಯೋಗಳು ಮಾಡ್ತೆ. ಬಾಯ್.